ನಾನೇ ಕಣೋ ಬ್ರಹ್ಮ ರಾಕ್ಷಸಿ ಹೇಳದ್ನಲ್ಲ ಅವತ್ತೇ, ಹಿಡಿದು ಕಟ್ಟಿದೀಯಲ್ಲ ನನ್ನನ್ನು, ಹಿಡಿದು ಕಟ್ಟಿದಲ್ಲ.
ಆಯ್ತು, ಕಿರ್ಚಬಾರ್ದು, ಸೈಲೆಂಟ್.
ಇಲ್ಲ, ನಾನು ಇವತ್ತು ಎಷ್ಟು ಬೇಕು ಅಷ್ಟು ಕಿರ್ಚ್ಬೇಕು, ನನಗೆ ತೊಂದರೆ ಕೊಡಬೇಡ. ಅವಳಿಗೆ ಮನೇಲಿ ಕಿರ್ಚನ್ನೇ ಕೊಡ್ತಿದ್ದೆ ಯಾವಾಗ್ಲೂ. ಇವರಿಗೆಲ್ಲ ಹೇಳಿದ್ರು ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ.
ಆ ಕಿರ್ಚ ಸೌಂಡ್ಗೆನೆ ಮೂವರು ನಮ್ಮ ದೇವಸ್ಥಾನದಾಗಿದ್ದವ್ರು ಬೆಂಗಳೂರ ಎದ್ದೋ ಬಿದ್ದೋ ಓಡೇಬಿಟ್ರು.
ಕಿರ್ಚಮ್ಮ ಎಲ್ಲರೂ ಜೋರಾಗಿ ಕಿರ್ಚು ಅನ್ನೋರು. ಇವಳನ್ನೆಲ್ಲದ್ರಲ್ಲೂ ಅವಮಾನ ಮಾನಭಂಗ ಎಲ್ಲ ಮಾಡ್ದೆ, ಇವಳು ಯಾವುದಕ್ಕೂ ಎದುರ್ಲಿಲ್ಲ. ಏ ನನ್ ಕಿರ್ಚಕ್ ಮಾತ್ರ ತೊಂದ್ರೆ ಕೊಡ್ಬೇಡ, ನಾನು ಹೋಗ್ಬೇಕು ತಾನೆ, ಹೋಗ್ಬೇಕು ತಾನೆ, ನನಗೆ ಅವಕಾಶ ಕೊಡು, ಕಿರ್ಚ್ಬೇಕು ನಾನು. ಇವನ ಕೈಲಿ ಏನೆಲ್ಲ ಮಾತಾಡುತ್ತೆ, ಇವಳು ನನಗೆ ಬಲಿಯಾಗ್ತಾಳೆ ಅಂತ. ಅಮ್ಮ ನೀನ್ ಸುಮ್ನೆ ಹೆಂಗಾಡ್ತೀಯೋ, ಸುಮ್ನೆ ಅಲ್ಲಿ ಹೋಗ್ತೀಯ ಇಲ್ಲ ಆಗ್ತೀಯ ನನ್ನ ಅವಮಾನಗ ನಡೆದ್ರೆ ಕೊಟ್ಟೆ.
ಅವಾಗ ಹೇಳುತ್ತು, ನಾನು ಎಲ್ಲಿ ಏನು ಯಾವನು ಕದಲ್ಸೋಕ್ಕಾಗಿಲ್ಲ, ನೀನು ಹಿಡ್ದೆ ಅಂತೇಳಿ ಆವಾಗ ಹೇಳ್ತದೆ. ಅಲ್ಲಿ ಕಾಳಿನೂ ಚಾಮುಂಡಿ ನನ್ನ ತುಳಿದ್ಲು, ಅದರಲ್ಲಿ ಹೇಳ್ತೈತೆ ನೋಡಿ ಅದು.
ಇವಳು ಬಲಿ ಆಗ್ಲಿಲ್ಲ ನನಗೆ. ಅಯ್ಯೋ ಅಯ್ಯೋ, ನನ್ನೇ ಕಳಿಸ್ತಾ ಇದೀರಾ ಇವತ್ತು. ಏ ಚಾಮುಂಡಿ, ಚಾಮುಂಡಿ ಭದ್ರಕಾಳಿ, ನೀನು ತೋರಿಸಿದ ದಾರಿ ಕಡೆ ಇದು, ನೀನ್ ತೋರಿಸಿದ ದಾರಿ. ಏ ಚಾಮುಂಡಿ, ಏ ಭದ್ರಕಾಳಿ, ನನ್ನ ಅವತಾರ ನೋಡಿರ್ಲಿಲ್ಲ, ನೋಡಿರ್ಲಿಲ್ಲ.
ಅಲ್ಲಿ ಮಾಡಬೇಕಾದ್ರೆ ಮೈ ಕೈ ನಡ್ಕೊ ಬರ್ತಾ ಇರ್ತದೆ, ಭಯ ಒಂದು. ಅದು ಏನು ಮಾಡ್ತದೆ ಅಂದರೆ ಉಸಿರಾಟಕ್ಕೆ ತೊಂದರೆ ಮಾಡ್ತದೆ, ಅದು ಹಿಡ್ಕೊಂಬಿಡ್ತದೆ, ಅದು ಉಸಿರಾಡ್ಸೋಕ್ಕಾಗಲ್ಲ. ಮತ್ತು ಕಣ್ಣುಗಳೆಲ್ಲ ಹಿಂಗೆ ಮೇಲೆ ಮಾಡ್ತೈತೆ ಅದು. ಮತ್ತು ನಾವು ಇನ್ನೇನನ್ನ ಕೊಟ್ಟರು ಕುಡಿಯಂಗಿಲ್ಲ, ಅದು ಕೊಟ್ಟರೆ ಮತ್ತೆ ಅದು ಎಫೆಕ್ಟ್ ಆಗ್ತೈತೆ. ಹೆಂಗು ತಲೆ ಮೇಲೆ ನಿಂಬೆಹಣ್ಣು ಹೊಡಿತೀವಿ ಅಂದರೆ ಮತ್ತೆ ಉಸಿರು ಹಿಡ್ಕೊಂತೈತೆ. ಅದು ಎಷ್ಟು ಸಮಸ್ಯೆ ಗೊತ್ತದು.
ತುಂಬ ಧೈರ್ಯನೂ ಬೇಕಾದ,
ಧೈರ್ಯ ಬೇಕು, ಗುಂಡಿಗೆ ಇರ್ಬೇಕಲ್ಲಿ. ಅಷ್ಟು ಮಾಡಿ ಮಂತ್ರಗಳು ಹೊಡೆದು ಪಾಪ ನಮಗೇನೆ ಒಂಥರ ಭಯ ಹತ್ಕೊಂಬಿಡ್ತು. ಇದೇನಪ್ಪ ಗಾಶರಿ ಅಮ್ಮನ ಮಣ್ಣು, ಅದು ಕಣ್ಣು ತೇಲ್ಗಣ್ಣು ಮೇಲ್ಗಣ್ಣು ಆಗ್ತದೆ, ಉಸಿರಾಡ್ಸೋಕ್ಕಾಗಲ್ಲ, ನ್ಯಾಲ್ಗೆ ಈಚೆಗೆ ಬರ್ತೈತೆ, ಯಾರನ್ನ ನೇಣು ಹಾಕ್ಕಂದಾಗ ಹೆಂಗಿರ್ತದೆ ಆ ರೀತಿ ಮಾಡ್ತದೆ. ಅವಾಗ ಏನು ಮಾಡೋದು ನಾವು?
ಭಯ ಆಗುತ್ತೆ.
ಏನು ಹೆಚ್ಚು ಕಮ್ಮಿ ಆದರೆ ಅದು ನಾವು ಹಂಗೋನು. ಆಮೇಲೆ ಅವ್ರಿಗೆ ಇಲ್ಲಣ್ಣ ನೀವು ಏನು ಭಯ ಪಡಬೇಡ ಅಣ್ಣ, ನಾವಿದ್ದೀವಿ ಮಾಡಿ ಅಣ್ಣ ಅಂತಂದ್ರು ಮಗ. ಆಮೇಲೆ ಎಲ್ಲ ಮಾಡಿ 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 ಆಮೇಲೆ ಅರ್ಧ ಗಂಟೆಗೆ ಬಂದಿದ್ದು ಈಚ್ಕದು.
ಕಾಲ ಇಲ್ದಂಗ್ ಮಾಡ್ದೆ, ಕೈ ಇಲ್ದಂಗ್ ಮಾಡ್ದೆ, ಪ್ರತಿಯೊಂದು ನೋವು ಬಂದಾರಗಳ ಕೊಟ್ಟೆ. ಯಾವುದಕ್ಕೂ ಜಗ್ಲಿಲ್ಲ, ಯಾವುದಕ್ಕೂ ಜಗ್ಲಿಲ್ಲ. ತಿನ್ನ ಅನ್ನದಿಂದ ಇಲ್ದಂಗ್ ಮಾಡ್ದೆ. ಅಯ್ಯೋ, ನಾನು ಬಲಿ ತಾಣಕ್ಕಾಗ್ಲಿಲ್ವಲ್ಲಪ್ಪ. ಏ ನಿನ್ನ ಅವತ್ತು ಹಾಸ್ಪಿಟ್ಲಿಗೆ ಹೋಯ್ತಲ್ಲ, ಅವತ್ತೇ ತಗೋಬೇಕಿತ್ತು ಕಣ ನಿನ್ನ. ನೀನು ಬೀಳ್ಸಿದ್ನಲ್ಲ, ನಿನ್ನ ಯಾರು ಇಲ್ದಂಗ್ ಬಾತ್ರೂಮಲ್ಲಿ ಬೀಳ್ಸಿದ್ನಲ್ಲೇ, ಅವತ್ತೇ ತಗೋಬೇಕಾಯ್ತು. ಎರಡು ಸರಿ ತಗೋಬೇಕು ಅಂತ ಮಾಡ್ದಲ್ಲೇ ಅವತ್ತು. ನೀನು ಫ್ಯಾನಿಗೆ ತಲೆ ಹೊಡಿಬೇಕಿತ್ತು, ಅವತ್ತೇ ತಗೋಬೇಕಿತ್ತು ಕಣೆ ನಿನ್ನ. ನೀನ್ ಇಷ್ಟು ಕಾಪಾಡ್ಕೊಂತೀಯ, ನಿನ್ನ ಮನೆ ಉಳಿಸ್ಕೊಂತೀಯ ಅಂತ ಗೊತ್ತಾಗ್ಲಿಲ್ಲ ಕಣೆ.
ಹಾಂ ಸಾಕು ಬಿಡು, ಆಯಿತು, ಸೈಲೆಂಟಾಗಿ ಇರ್ಬೇಕಿನ್ನ, ಮುಗೀತಲ್ಲ ಕಿರ್ಚಿದ್ದು. ಗಂಡ ಇಲ್ಲ, ದೂರ ಆದ, ಅವರು ಫ್ಯಾಮಿಲಿ ದೂರ ಆದರು. ಈ ಅಮ್ಮನ ಎತ್ತಿ ಚಿಕ್ಕ ಮಗುನ ಎತ್ತಿ ಹೊರಗಡೆ ಬಿಸಾಕಿದ್ರು. ನೀನು ಹೋಗಮ್ಮ, ನಿನ್ನ ಪಾಡ, ನಿಮಗೂ ನಮ್ಗೆ ಸಂಬಂಧ ಇಲ್ಲ ಅಂತೆಲ್ಲ ಆಸ್ತಿ ಕೊಡ್ದಿರ ಏನು ಕೊಡ್ದಿರ. ಹ್ಞೂ ಆಯಿತು, ಓದ್ತಾ ಇರ್ಬೇಕೀಗ.
ಹೋಗ್ತೀನಿ ಕಣೋ, ಹೋಗ್ತೀನಿ.
ಹ್ಞೂ ಹ್ಞೂ
ಹೋಗ್ಲಿಲ್ಲ ನೀನು ಬಿಡಲ್ವಲ್ಲ.
ಹಾಂ
ಎಷ್ಟೋ ಸರಿ ನೀನು ಕರೆಸ್ಬೇಕು ಅಂತ ಮಾಡಿದ್ಲು, ನೀನು ಫೋನ್ ಮಾಡಬೇಕು ಅಂತ ಮಾಡಿದ್ಲು, ಅದಕ್ಕೂ ಭಯ ಪಡಿಸಿದೆ.
ಹ್ಞೂ
ಆದರೂ ಆದರೂ ತಾಯಿ ಚಾಮುಂಡೇಶ್ವರಿ
ಹ್ಞೂ
ಅವಳ ಮರ ಬೀಳಲಿಲ್ಲ ಅಂದಿದ್ರೆ.
ಇಷ್ಟೊತ್ತು ಕಿರ್ಚ್ತಾ ಇದ್ದೆ, ಜೋರಾಗಿ ಹೇಳ.
ಅವಳ ಮರೆ ಬೀಳಲಿಲ್ಲ ಅಂದ್ರೆ ನಾನು ತಗೊಳ್ಳೋದು ಎಷ್ಟು.
ಹ್ಞೂ
ಹೋಗೋ ದಾರಿಲೆಲ್ಲ ಗಾಡಿಗಳು ಹೊಡ್ಕೋಬೇಕು, ಹೊಡ್ಕೋ, ಗಾಡಿಗೆ ತಳ್ಬೇಕು, ಗಾಡಿಗೆ ತಳ್ತಿದ್ದೆ, ಎಲ್ಲಾದ್ರಲ್ಲ ಉಳೋದ್ಲು,
ಹ್ಞೂ
ಗಾಡಿಗೆ ತಳ್ತಿದ್ದೆ.
ಹ್ಞೂ
ಇವರೆಲ್ಲ ಸುಮ್ಮನೆ ಅಂತಾಳೆ, ಸುಮ್ಮನೆ ಅಂತಾಳೆ, ಸುಳ್ಳು ನಾಟಕ, ಸುಳ್ಳು ನಾಟಕ ಅನ್ನೋ ಥರ ಮಾಡ್ದೆ ನಾನು.
ಹ್ಞೂ ಹ್ಞೂ
ಆಗ್ಲಿಲ್ಲ ಕಣೆ, ಆಗ್ಲಿಲ್ಲ ಕಣೆ, ನಿನ್ನ ಬಲಿ ತಗೊಳಕ್ಕೆ ಬಾಯಿ ಬಿಡಿಸ್ಬಿಟ್ಟಲೇ.
ಹ್ಞೂ
ಹಾ,
ಆಯ್ತು ಬಿಡು,
ಹೋಗ್ತೀನಿ ಕಣ, ಹೋಗ್ತೀನಿ.
ಇದೆಲ್ಲ ತಗೊಂಡು ಇದು ಸೂತ್ರ. ಪಾತ್ರಗಳು ನೋಡಿ ಎಷ್ಟು ಜನ ಆಟ ಆಡ್ಸೈತೆ ಅದು.
ಇದು ಒಂದೇ main leader boss, ಇದು ಎಲ್ಲರನ್ನೂ ಎತ್ಕೊಂಡೈತೆ.
Lead boss ಇದು ಎತ್ಕೊಂಡೈತೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಮಸ್ಕಾರ ವೀಕ್ಷಕರಿಗೆ, ನಿಮಗೂ ನಮಸ್ಕಾರ.
ಒಂದು ವಿಡಿಯೋ ನೀವು ನನಗೆ ಶೇರ್ ಮಾಡಿದ್ದೀರಾ, ಅದನ್ನು ನಾನು ಬಿಫೋರ್ ಎಪಿಸೋಡಲ್ಲಿ ನಮ್ಮ ವೀಕ್ಷಕರಿಗೆ ಅದನ್ನು ತೋರಿಸಿದ್ದೀನಿ.
ಹೌದು.
ಸೊ ಅದು ತುಂಬ ಕೂದಲೆಲ್ಲ ಕೆರ್ಕೊಂಡು, ಅಂದರೆ ನಾನು ವಿಕಾರವಾಗಿ ಕಿರ್ಚಕ್ಕೆ ನನಗೆ ಮನೆಯಲ್ಲಿ ಜಾಗ ಸಾಕಾಗಿಲ್ಲ, ಇಲ್ಲಿ ಕಿರ್ಚ್ತೀನಿ ನಾನು ಎಷ್ಟು ಬೇಕು ಅಂತ, ನಾನು ಬ್ರಹ್ಮ ರಾಕ್ಷಸಿ ಅಂತ ಕಿರ್ಚ್ತಾ ಇರೋ ಥರ ಒಂದು ವಿಡಿಯೋ ನೋಡೋದಕ್ಕೆ ಅದು ಸಾಮಾನ್ಯವಾಗಿ ಬುದ್ಧಿ ಇದ್ದು ಯಾರೂ ಈ ಥರ ಆ್ಯಕ್ಟಿಂಗ್ ಮಾಡೋರಲ್ಲ, ಇವರು ಜ್ಞಾನವಂತರೇ, ಹುಷಾರಿರೋರೆ.
<laughs> ಹೌದೌದು. ಹೌದು.
ಬಟ್ ಈ ಥರ ಒಂದು ಓಪನಾಗಿ ಕಿರ್ಚುವಂಥದ್ದು, ಹಿಂಗೆಲ್ಲ ಕೂದಲು ಇದ್ರಾಕೊಳ್ಳೋದು, ಯಾಕೆ ಹಿಂಗೆ ಮಾಡ್ತಾಯಿದ್ರು, ಏನು ಸಮಸ್ಯೆ ಇತ್ತು ಅವ್ರಿಗೆ?
ಈಗ ನಾವು ಕೆಲವು ನೀವು ನೋಡಿರ್ತೀರಿ, ನಾವು ನೋಡಿರ್ತೀರಿ.
ಹ್ಞೂ
ಸುಮ್ಮನೆ ಕೆಲವರು ಬೇರೆ ಕತೆ ಹೇಳ್ತಾ ಇರ್ತಾರೆ, ಏ ನಾನು ಬ್ರಹ್ಮರಾಕ್ಷಸಿ ಇದು ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂತ.
ಹ್ಞೂ ಹ್ಞೂ
ಈ ಬ್ರಹ್ಮರಾಕ್ಷಸಿ ಬಂದರೆ ಈ ಅದ್ರದ್ದು ಪವರ್ ಏನೋ, ಅದ್ರ ಕೆಪಾಸಿಟಿ ಏನೋ ಅಂತ ತೋರಿಸಿರೋದು ಅದು.
ಹ್ಞೂ ಹ್ಞೂ
ಸುಮ್ಮನೆ ತಮಾಷೆ ಎಲ್ಲ ಅವ್ರು ಕಿರ್ಚ್ತಾ ಇರೋದು ಅದು.
ಹೌದು.
ಇಲ್ಲಿ ಕಿರ್ಚೋ ಅದು ಯಾಕಂತಂದರೆ ಅದು ವಿಡಿಯೋದಲ್ಲಿ ಅಷ್ಟು ಎಫರ್ಟ್ ಬಂದಿಲ್ಲ ಅನಿಸ್ತದೆ ನನಗೆ.
ಹ್ಞೂ ಹ್ಞೂ
ಆ ಕಿರ್ಚೋ ಸೌಂಡ್ಗೆ ಮೂವರು ನಮ್ಮ ದೇವಸ್ಥಾನದಾಗಿದ್ದವ್ರು ಬೆಂಗಳೂರ ಎದ್ದೋ ಬಿದ್ದು ಓಡೇಬಿಟ್ರು.
ಹ್ಞೂ
ಅವರ ಶಬ್ದಕ್ಕೆ ಇಲ್ಲ,
ಅಂದರೆ ಪರಿಹಾರ ನಿಮ್ಮ ಹತ್ರ ಏನೋ ಒಂದು ಪ್ರಶ್ನೆ ಹಾಕಕ್ಕೆ ಕೇಳಕ್ಕೆ ಬಂದಿದ್ದವರು ಕೇಳದೆ ಇದ್ದೋಗಿರೋದು.
ಎದ್ದು ಓಡಿ ಬೈಕ್ ಅವರು ಫೋನ್ ಮಾಡಿದ್ರೆ ಮತ್ತೆ ಫೋನ್ ರಿಸೀವ್ ಇಲ್ಲ ಅವ್ರದ್ದು.
ಅಯ್ಯೋ, ಅವರು ಎಸ್ಕೇಪ್.
ಎಸ್ಕೇಪ್ ಅವರು ಬಂದವ್ರ ಕಾರೇ ಇಳ್ದಿಲ್ಲ. ರಿಯಾಲಿಟಿ ಇದಾಗಿರೋಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಅವರೇನೋ ಭಯ ಬಿದ್ದೋಗ್ಬಿಟ್ಟವ್ರೆ ಆ ಥರ.
ಹ್ಞೂ
ಇದು ಬ್ರಹ್ಮರಾಕ್ಷಸಿ ಹೆಂಗೆ ಅಂತಂದರೆ ಸರ್, ಇದು ಸರ್ವೇ ಸಾಮಾನ್ಯವಾದ ಅಲ್ಲ ಇದು. ಕೆಲವ್ರು ಹೇಳ್ತಾರೆ, ನಾವು ಕೆಲವೆಲ್ಲ ನೋಡಿರ್ತೀವಿ, ಅವರು ಕೆಲವ್ರು ಹೇಳೋ ಇದೆಲ್ಲ ನೋಡಿದ್ರೆ ನಮಗೇನೆ ನಗ ಬರ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಯಾಕಂತಂದರೆ ಬ್ರಹ್ಮರಾಕ್ಷಸಿ ಹೆಂಗೆ ಅಂತಂದರೆ 100 ಆತ್ಮಗಳಿಗೆ ಸಮ ಅದು.
ಹ್ಞೂ ಓಕೆ, ಹಾಂ.
100 ಆತ್ಮಗಳಿಗೆ ಸಮ. ಆ ಬ್ರಹ್ಮರಾಕ್ಷಸಿ ಬಂದು ಕೂತ್ಕಂತಂತಂದರೆ ಈ ಮಾಮೂಲಿ ಸಣ್ಣ ಪುಟ್ಟ ಇರೋವನ್ನೆಲ್ಲ ತಗಂತ ಇರ್ತದೆ, ಹೇಯ್ ಬಾ ಬಾ ಅಂತೇಳಿ.
ಹ್ಞೂ ಹ್ಞೂ
ಅದು ಅಷ್ಟು ಅಂದರೆ ಕೆಲಸಗಳನ್ನ ಹೆಚ್ಚು ಮಾಡ್ಕೊಬೇಕದು.
ಅಂದರೆ ಅದು ತೊಗೊಂಡು ತೊಗೊಂಡು ಇದ್ರ ಶಕ್ತಿ ಹೆಚ್ಚಿಗೆ ಮಾಡ್ಕೊತದೆ.
ಅದು ಇರೋ ಜಾಗಗಳಲ್ಲಿ ಸರ್ವನಾಶನೇ ಅದು.
ಹ್ಞೂ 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 ಹ್ಞೂ
ಆಮೇಲೆ ಮನೆ ಉದ್ಧಾರ ಆಗಕ್ಕೆ ಬಿಡಲ್ಲ.
ಹ್ಞೂ
ಮತ್ತು ಅದನ್ನ ಯಾರು ಮೈ ದೇಹದಲ್ಲಿ ಬಂದಿರ್ತದಲ್ಲ ಅದು, ಅವ್ರನ್ನ ಏನೇ ಮಾಡಿ ತಗೊಂಡ್ಲೇ ಹೋಗ್ಬೇಕದು.
ಹ್ಞೂ ಹ್ಞೂ
ಅದು ಅಷ್ಟು ಕೆಪಾಸಿಟಿ, ಅಷ್ಟು ಧೈರ್ಯ ಅದಕ್ಕೆ, ಯಾವುದಕ್ಕೂ ಜಗ್ಗಲ್ಲ ಅದು.
ಹ್ಞೂ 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 ಓಕೆ.
ಅಷ್ಟು ಕೆಪಾಸಿಟಿ ಇರೋಂಥ ಬ್ರಹ್ಮರಾಕ್ಷಸಿಗಳವೆಲ್ಲನೂ.
ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಏನಂತದೆ ಅಂತಂದರೆ 24 ವರ್ಷದ ಮೇಲೆ 3 ದಿನ ಆಯ್ತಂತೆ ಬಂದದು.
ಹ್ಞೂ
ನಾವು ಇದಾದಮೇಲೆ ಅದು ಪರ್ಫೆಕ್ಟ್ ಟೈಮ್ ಎಲ್ಲ ಹೇಳೈತೆ ಅದು.
ಅದು 3 ದಿನ ಅಂದ್ರೆ ದಿನಗಳು ಲೆಕ್ಕ ಹಾಕೈತೆ, ಅಂದಾಜಲ್ಲಿ ಹೇಳಿಲ್ಲ, ಅದು ಪಕ್ಕ ಹೇಳೈತೆ.
ಅದು ಅದು ಯಾವ ರೀತಿ ಅಂತಂದರೆ ಆ ವಿಡಿಯೋದಲ್ಲಿ ಮಗನೂ ಇದ್ದಾನೆ ನೋಡಿ.
ಹ್ಞೂ
ಅದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಅವ್ರನ್ನ ಮಾತಾಡಿಸ್ತೀನಿ, ಅವ್ರದ್ದು ಕೇಳಿ ಸ್ಟೋರಿ, ಒಂದು ಸಿನಿಮಾ ಸ್ಟೋರಿನೇ ಮಾಡ್ಬೋದು ಅದು. ಅಷ್ಟು ಭಯಂಕರವಾಗೈತೆ ಅದು. ಆಮೇಲೆ ಅವರು ಒಂದು ಮದುವೆ ಆಗಿ ಹೊಸದಲ್ಲಿ ಗರ್ಭಿಣಿ ಆದಾಗ ಅವರು ಗಂಡನಿಗೆ ಇವ್ರಿಗೇನೋ ಇದಾಗಿ ಅವ್ರ ಎತ್ತಿ ಆಚೆಗೆ ಹಾಕಿದಾಗ ಈ ಅಮ್ಮ ತುಂಬ ಗರ್ಭಿಣಿಯಲ್ಲಿ ಬಂದು ಸೇರ್ಕೊಂಡಿರೋದಂತೆ ಅದು.
ಗರ್ಭಿಣಿ ಇದ್ದಾಗ ಬಂದಿರೋದು ನಮ್ಮ ಮಗು ಹುಟ್ಟಕ್ಕೆ ಮೊದಲು.
ಬಂದಿರೋದು ಹಾಂ, ಅದು ಬಂದಾದ ಮೇಲೆ ಏನು ಮಾಡೈತೆ, ಮತ್ತೆ ಇವರೆಲ್ಲ ಕಂಡಿಡಿದು ನನ್ನ ಎತ್ತಿ ಅಕಸ್ಮಾತ್ ಕಂಡಿಡಿದು ನೋಡ್ಬೋದು ಅಂತೇಳಿ ಅದೇನು ಮಾಡೈತೆ, ಅವರು ರಿಲೇಷನ್ ಒಬ್ಬ ಮಗ, ಚಿಕ್ಕ ಮಗ, 8 ವರ್ಷದ ಮಗ, ಏನೋ ಆಟ ಆಡೋಕ್ಕೆ ಹೋಗಿ ಮಗ ಏನೋ ಬಿದ್ದು ಇದರಲ್ಲಿ ತೀರೋಗಿರೋ ಆ ಮಗುನೂ ತಗೊಂಡೈತಿ, ಇದ್ರೊಳಗೆ ತಗೊಂಡೈತೆ. ಆಮೇಲೆ ಅವ್ರ ರಿಲೇಷನ್ ಯಾರೋ ಉಮೇಶ್ ಅಂತೇಳಿ ಅವ್ರನ್ನೂ ತಗೊಂಡೈತಿ, ಮತ್ತು ಚೌಡಿನೂ ತಗೊಂಡೈತಿ. ಆಮೇಲೆ ಇಲ್ಲಿ ಇದು ಪುರ್ದಮ್ಮ ಅಂತೇಳಿ ಹಾಸನದಾಗೈತೆ, ಅವ್ರು ಯಾರೋ ಹೋಗಿ ಇವ್ರಿಗೆ ಅಂದರೆ ಶತ್ರುಗಳು ಇವ್ರಿಗೆ ಆಗದಿದ್ದವರು ಹೋಗಿ ಕೈ ಮುಗಿದ್ರಂತೆ, ಆಯಮ್ಮನ್ನೂ ತಗೊಂಡೈತಿ ದೇಹದಲ್ಲಿ.
ದೇವರು ಕೂಡ
ದೇವ್ರೂ ರಿವರ್ಸ್ ಮಾಡ್ಯಾವ್ರಿ. ಯಾಕಂತಂದ್ರೆ ಈ ಮಾಂತ್ರಿಕರು ಇವಾಗ ನಾವು ಎಷ್ಟೋ ಕೇಸ್ಗಳು ನೋಡಿದ್ದೀವಲ್ಲ, ಕಾಳಿನೇ ರಕ್ತಪಿಚಾಚಿಯಾಗಿ ಬಿಟ್ಟು ಅವ್ರನ್ನೆಲ್ಲ ಸಂಹಾರ ಮಾಡಿ ಪಾಪ ಅವ್ರಿಗೆ ಅನುಕೂಲ ಆಗದಿದ್ದಂಗೆ ಮಾಡಿದಿದ್ದು.
ಹೌದು,
ಆಮೇಲೆ ಆ ಕಡೆ ಮಿಳ್ಳಮ್ಮ ಅಂತೇಳಿ ಬರ್ತೈತೆ, ಆಯಮ್ಮನ್ನೂ ತಗೊಂಡೈತೆ. ಇದೆಲ್ಲ ತಗೊಂಡು ಇದು ಸೂತ್ರ ಪಾತ್ರಗಳು ನೋಡಿ ಎಷ್ಟು ಜನ ಆಟ ಆಡ್ಸೈತೆ ಅದು.
ಇದು ಒಂದೇ main leader boss, ಎಲ್ಲಾರನ್ನೂ ಎತ್ಕೊಂಡೈತೆ.
lead boss ಇದು, ಎತ್ಕೊಂಡೈತೆ. ನೀವು 24 ವರ್ಷದಿಂದ ಅಂದ್ರೆ ಆ ಅಮ್ಮನಿಗೆ 2 ವರ್ಷದಿಂದ ಅದು ಸ್ಟಾರ್ಟ್ ಆಗಿದ್ದಂತೆ ಅದು. ಅದು ಬಂತಲ್ಲ, ಅಲ್ಲಿಂದ ಮೈಕ್ ದೇಹಕ್ಕೆ ಸೇರ್ಕೊಂಡು 2 ವರ್ಷದಿಂದ ಕೆಲಸ ಕೊಟ್ಟಿರೋದು ಅದು. ಯಾವಾಗ ಹೆರಿಗೆ ಆಯಿತು ಅಲ್ಲಿಂದ ಆಚೆಗಿದ್ರ ಕೆಲಸ, ಹೆರಿಗೆ ಆಗಿ ಮಗು ಸ್ವಲ್ಪ ಇದಾಯ್ತಲ್ಲ, ಅಲ್ಲಿಂದ ಆಚೆಗೆ ಏನಾಯ್ತು ನೋಡ್ರಿ, ಗಂಡನ್ ದೂರ ಮಾಡ್ತದು ರಿಯಾಲಿಟಿದು. ಗಂಡ ಇಲ್ಲ, ದೂರ ಆದ, ಅವರು ಫ್ಯಾಮಿಲಿ ದೂರ ಆದರು. ಈ ಅಮ್ಮನ ಎತ್ತಿ ಚಿಕ್ಕ ಮಗುನ ಎತ್ತಿ ಹೊರಗಡೆ ಬಿಸಾಕಿದ್ರು. ನೀನು ಹೋಗಮ್ಮ, ನಿನ್ನ ಪಾಡ, ನಿಮಗೂ ನಮ್ಗೆ ಸಂಬಂಧ ಇಲ್ಲ ಅಂತೆಲ್ಲ ಆಸ್ತಿ ಕೊಡ್ದಿರ ಏನು ಕೊಡ್ದಿರ. ಆಯಮ್ಮ ಒಂದು ಚಿಕ್ಕ ಮಗುನ ಹಾಕ್ಕೊಂಡು ಒಂದು ಇದರಲ್ಲಿ ಒಂದು ಜೀವನ ಮಾಡಬೇಕು ಅಂತಂದ್ರೆ ಏನು ಕಷ್ಟ ಇಲ್ಲಿ, ಅದರಲ್ಲಿ ದೇಹ ಬಾಧೆ ಹಿಂಗೈತೆ.
ಕಷ್ಟ ಆಯ್ತು.
ಎಲ್ಲ ಸರ್ ಹೋಗಿ ಎಲ್ಲನೂ ಬಂದೇ ಇಲ್ಲ ಅದೀಚ್ಕ, ಎಲ್ಲ ಇದ್ರನ್ನೇ ಆಟ ಆಡ್ಸೈತೆ ನೋಡ್ರಿ, ಅದು ಎಲ್ಲ ಇದ್ರನ್ನೇ ಆಟ ಆಡ್ಸೈತೆ. ಏನು ನಾನು choudi ಇಲ್ಲಂತಂದರೆ ನಾನು ಇವನು ಉಮೇಶ್, ಇವೆಲ್ಲರಿಗೆ ಆಟ ಆಡ್ಸೈತೆ. ಇದು ಮೂಲ ಎಲ್ಲಿ ಕಂಡಿಡ್ದಕ್ಕಾಗಿಲ್ಲ.
ಮೂಲ ತೋರಿಸಿಲ್ಲ, ಯಾರನ್ನ ಮುಂದೆ ಬೇರೆಯವ್ರನ್ನ ತೋರಿಸಿ ಅವರೇ ಅಂತ ಇಡಿಸ್ತಾ ಇದೆ, ಇದು ಒರಿಜಿನಲ್ ತಪ್ಸ್ಕೊಂಡೈತೆ.
ತಪ್ಸ್ಕೊಳೋದಲ್ಲ, ಅದು ಬರ್ತಾನೆ ಇಲ್ಲ ಅದು ಮೇನ್. ಯಾಕಂದ್ರೆ ಇದು ತುಂಬ್ಕೊಂಡು ಕೂತೈತಲ್ಲ bramha rakshasi ಅಂತಂದ್ರೆ ಏನು ಸಾಮಾನ್ಯದಲ್ಲ ಇದು. ಯಾಕಂದ್ರೆ ಹಿಂದೆ ಕಾಲದಲ್ಲಿ ಬ್ರಹ್ಮರಾಕ್ಷಸಿಗಳು ಹಿಡಿದ್ರೆ ನೂರಾರು ದಿನ ಪೂಜೆ ಮಾಡೋರಂತೆ ಅವಕ್ಕೆಲ್ಲನೂ. ಈಗ ಶಂಕರಾಚಾರ್ಯರು ಒಂದು ಇದರಲ್ಲಿ ಪೂಜೆ ಮಾಡ್ತಾರೆ ನೋಡಿ, ಅದು ಕಥೆನೇ ಐತೆ ಅದು. bramha rakshasi ಹಿಡ್ಕೊಂಡಾಗ ಅದ್ರದ್ದು ಒಂದು ದೊಡ್ಡ ಕಥೆನೇ ಐತೆ ಅದು. ಆ ರೀತಿ ಅವೆಲ್ಲ ತೊಲಗಿಸ್ಬೇಕು ಅಂತಂದ್ರೆ ತುಂಬ ಕಠಿಣ ಅವು. ಸುಮ್ಮನೆ ಏನೋ ಹೇಳ್ತಾರೆ ನಾವು ಬ್ರಹ್ಮರಾಕ್ಷಸಿನ ಕಳಿಸಿದ್ವಿ ಹಂಗೆ ಹಿಂಗೆ ಅಂತೇಳಿ. ಈ ಸ್ಟೋರಿ ನೋಡಬೇಕು, ಕರೆಕ್ಟಾಗಿ ಗೊತ್ತಿರೋ ನೋಡ್ಬೇಕಿಲ್ಲಿ. ಅದು ಹೆಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇಡೀ ಲೈಫ್ನೇ ಹಾಳು ಮಾಡ್ಕೊಂಡೈತಿದು. ಆಮೇಲೆ ಏನಾಯಿತು, ಎಲ್ಲ ಕಡೆ ಹೋಗಿ ಹೋಗಿ ಬಿರೇ ಉಮೇಶ್ನು choudi, ಉಮೇಶ್ನು choudi, ಇದೇ ಆಟ ಆಡ್ಸೈತಿ. ಆಮೇಲೆ ನೋಡ್ರಿ ನಮಗೂ ಎಷ್ಟು ತಲೆ ಕೆಡ್ತು. ಒಂದ್ಸರಿ ಹೋದ್ವಿ, ಆಮೇಲೆ ಎಲ್ಲ ತೆಗೆದ್ವಿ. ಅದ್ರದ್ದು ನಿಮ್ಗೆ ಪ್ರತಿಯೊಂದು ವಿಡಿಯೋ ನೋಡ್ಬೇಕಾದ್ರೆ ಗಂಟೆ ಆಗ್ತದೆ, ಅಷ್ಟೈತೆ ವಿಡಿಯೋ ಅದು.
ವಿಚಾರ ಜಾಸ್ತಿ,
ವಿಚಾರನೂ ಜಾಸ್ತಿ ಐತೆ, 1-1.5 ಗಂಟೆ ಐತೆ ವಿಡಿಯೋ ಅದು.
ಓಕೆ.
ಅಷ್ಟಿರೋದು ಅದು. ನಮ್ಮ ವೀಕ್ಷಕರಿಗೆ ಅಷ್ಟೆಲ್ಲ ಟೈಮ್ ಇರಲ್ಲ, ಅದು ಸಿಂಪಲ್ಲಾಗಿ ಇದು ಮಾಡೋಣ ಅಂತೇಳಿ ನಾವು ಹಾಕಿರೋದು. ಆಮೇಲೆ ಏನಾಯಿತು, ಫಸ್ಟ್ನೇ ದಿನ ಹೋದ್ವಿ, ಬಂತು ಬಂತು ಅದು ನಾನು choudi ಅಂತೇಳಿ ಹೇಳ್ತು. choudi ಎಲ್ಲ ನೀಟಾಗಿ ಬಿಡಿಸಿ ಕಳಿಸ್ತೀವಿ. ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಸ್ವಾಮಿ ನಮ್ಗೆ ಮತ್ತೆ ಏನೋ ಐತೆ ಅಂದರು. ಮತ್ತೆ ಕಂಡು ಹಿಡಿದು ಉಮೇಶ್ನ ಬಂದ. ಆಮೇಲೆ ಇಲ್ಲ ಮತ್ತೆ ಏನೋ ನಮಗೆ ಆಗೈತೆ ಅಂತಂದರು. ಆಮೇಲೆ ಮತ್ತೆ ಕಂಡಿಡ್ದು ಅದ್ರ ಸಾರ್ವೇ ಸಾಮಾನ್ಯವಾಗಿ ಬರಲ್ಲ ಸರ್ ಅವು. ಆವಾಗ ಹೆಂಗೆ ಅಂತಂದರೆ ಇಲ್ಲಿ ಹೇಳ್ತಾರಲ್ಲ, ಈ ಬಂಡೆ ಕೂತಂಗೆ ಕೂತ್ಕೊಬೇಕಿಲ್ಲ ನಾವು, ನೀನೇನೋ ನಾನೇನೋ ಅಂತೇಳಿ ದಮ್ಮ ಕೂರಬೇಕು, ದೈವಶಕ್ತಿ ಇರಬೇಕು, ಪವರ್ ಇರಬೇಕಿಲ್ಲಿ.
ಸ್ಟ್ರಾಂಗ್ ಆಗಿ. ಹಾಂ.
ನೀವು ಪವರು ದೈವಶಕ್ತಿ ಇಲ್ಲ ಅಂತಂದರೆ ನಿನ್ನೇನೆ ತುಳ್ಕೊಳ್ತೈತೆ ಅದು, ಡ್ಯಾಮೇಜ್ ಏನು.
ಹ್ಞೂ ಹ್ಞೂ ಡ್ಯಾಮೇಜ್ ಆಗುತ್ತೆ.
ಆಮೇಲೆ ಅದ್ರದ್ದು ಏಟಕ್ಕೆ ಬಿದ್ದರೆ ಇನ್ನು ಸಾಕಪ್ಪ, ಈ ಸವಸನೆ ಬೇಡ, ಈ ಪೂಜೆಗಳು ಬೇಡ ಅಂದ್ಬಿಟ್ಟು ಅದೇ ಹೇಳ್ತಾರಲ್ಲ, ದೈವ ಬದಲು ಬಂದು ಪಿಶಾಚಿ ಕೂತ್ಕೊಂಡು ಬಂದವ್ರಿಗೆಲ್ಲ ಆಟ ಆಡಿಸ್ಬಿಡ್ತದೆ ಅದು.
ಹ್ಞೂ ಹ್ಞೂ ಸೊ ಎಲ್ಲವೂ ಡ್ಯಾಮೇಜ್ ಆಗ್ತದೆ ಅವಾಗ, ಹ್ಞೂ.
ಎಲ್ಲ ಡ್ಯಾಮೇಜ್ ಮಾಡ್ತದೆ. ಆಮೇಲೆ ನಾವು ಹಾಕಿ ಮಂತ್ರಗಳು ಹೊಡೆದ ಹಾಕಿ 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 ಬಂತು ನೋಡು. ಆವಾಗ ಈಚೆಗೆ ಬಂತು. ಯಾರು ಬಂದಿದ್ದು? ಸಂತೋಷನ್ ಬಂದ ಆವಾಗ.
ಹಾಂ, <laughs> ಓಕೆ.
ಹೌದು, ಅದಾದ ಆವಾಗ ಅವಂದು ಕತೆ ಹೇಳ್ತು, ನಾನು ಹಿಂಗಿಂಗೆ ಆದೆ, ಹಿಂಗಿಂಗೆ ಬೆಳೆದೆ, ಆವಾಗ ಹಿಂಗೆ ಆಟ ಆಡಬೇಕಾದಾಗ ಹಿಂಗೆ ಬಿದ್ದೋಗಿ ಆವಾಗ ನಮ್ಮ ಅತ್ತೆ ಸೇರ್ಕಂಡೆ ಅಂತ ಹೇಳ್ತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆಯ್ತಮ್ಮ, ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಮತ್ತೆ ನೋಡ್ದು, ಮತ್ತೆ ಫೋನ್ ಮಾಡ್ತು, ಇಲ್ಲ ಸ್ವಾಮಿ ಮತ್ತೆ ಹಿಂಗೆ ಹಿಂಗೈತೆ ಅಂತೇಳಿ.
ಹ್ಞೂ
ಆವಾಗ ಕಂಡಿಡೋಷ್ಟೊತ್ತಿಗೆ ಆವಾಗ ಬರೇ ಬರ್ದದು.
ಹ್ಞೂ
ಮತ್ತೆ ಆ ಅಮ್ಮ ನೋಡಿ ಕಿರ್ಚಿ ಅರ್ಚಿ ಅರ್ಚಿ ಮಾಡಿ ಅದು ಹಂಗೆ ಹೆಂಗೆ ಸರ್ ಅದು bramha rakshasi ತೆಗಿಬೇಕು ಈಚ್ಕ ಅಂತಂದರೆ ನಮಗೇನೆ ಇಲ್ಲಿ ಹೆಂಗಾಗ್ತದೆ ಅಂದರೆ ಎದೆಯಲ್ಲಿ ಭಯ ಆಗ್ತಾ ಇರ್ತದೆ, ಗುಂಡಿಗೆ ಜಿಕ್ ಅಂತ ಇರ್ತದೆ.
ಹ್ಞೂ ಹ್ಞೂ
ಹೆಂಗೆ ಅಂದರೆ ಅದು ಅವರು ಇಲ್ಲಿ ನಾವು ಕೂತ್ಕೊಂಡು ಹಿಂಗೆ ಹೇಳ್ತೀವಿ, ಅಲ್ಲಿ ಮಾಡಬೇಕಾದ್ರೆ ಮೈ ಕೈ ನಡ್ಕೊ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಹೆಂಗೆ ಭಯ ಒಂದು ಅದು ಏನು ಮಾಡ್ತದೆ ಅಂದರೆ ಉಸಿರಾಟಕ್ಕೆ ತೊಂದರೆ ಮಾಡ್ತದೆ, ಅದು ಹಿಡ್ಕೊಂಬಿಡ್ತದೆ, ಅದು ಉಸಿರಾಡ್ಸೋಕ್ಕಾಗಲ್ಲ.
ಭಯ ಇರುತ್ತೆ. ಹ್ಞೂ ಹಾಂ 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 ಹ್ಞೂ
ಮತ್ತು ಕಣ್ಣುಗಳೆಲ್ಲ ಹಿಂಗೆ ಮೇಲೆ ಮಾಡ್ತೈತೆ ಅದು. ಮತ್ತು ನಾವು ಇನ್ನೇನನ್ನ ಕೊಟ್ಟರು ಕುಡಿಯೋಂಗಿಲ್ಲ, ಅದು ಕೊಟ್ಟರೆ ಮತ್ತೆ ಅದು ಎಫೆಕ್ಟ್ ಆಗ್ತೈತೆ.
ಹ್ಞೂ ಹ್ಞೂ ಹಾಂ ಹಾಂ
ಹೆಂಗೂ ತಲೆ ಮೇಲೆ ನಿಂಬೆಹಣ್ಣು ಹೊಡಿತೀವಿ ಅಂದರೆ ಮತ್ತೆ ಉಸಿರು ಹಿಡ್ಕೊಂತೈತೆ. ಅದು ಎಷ್ಟು ಸಮಸ್ಯೆ ಗೊತ್ತದು.
ಹ್ಞೂ ಹ್ಞೂ ಸೊ ತುಂಬ ಧೈರ್ಯನೂ ಬೇಕಾದ ಕೇಸ್ ಅಟೆಂಡ್ ಮಾಡೋಕ್ಕೆ.
ಧೈರ್ಯ ಬೇಕು, ಗುಂಡಿಗೆ ಇರ್ಬೇಕಲ್ಲಿ.
ಹ್ಞೂ
ಅಷ್ಟು ಮಾಡಿ ಮಂತ್ರಗಳು ಹೊಡೆದು ಪಾಪ ನಮಗೇನೆ ಒಂಥರ ಭಯ ಎತ್ಕೊಂಬಿಡ್ತು, ಇದೇನಪ್ಪ ಗಾಶರಿ ಯಮ್ಮನ ಮಣ್ಣು ಅದು ಕಣ್ಣು ತೇಲ್ಗಣ್ಣು ಮೇಲ್ಗಣ್ಣು ಆಗ್ತದೆ, ಉಸಿರಾಡ್ಸೋಕ್ಕಾಗಲ್ಲ, ನ್ಯಾಲ್ಗೆ ಈಚೆಗೆ ಬರ್ತೈತೆ, ಯಾರನ್ನ ನೇಣು ಹಾಕ್ಕಂದಾಗ ಹೆಂಗಿರ್ತದೆ ಆ ರೀತಿ ಮಾಡ್ತದೆ.
ಹ್ಞೂ ಹ್ಞೂ ಸೊ ಆ ರೀತಿ. ಹ್ಞೂ ಹ್ಞೂ ಭಯ ಆಗುತ್ತೆ.
ಅವಾಗ ಏನು ಮಾಡೋದು ನಾವು? ಏನು ಹೆಚ್ಚು ಕಮ್ಮಿ ಆದರೆ ಅದು ನಾವು ಹಂಗೋನು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಇಲ್ಲಣ್ಣ ನೀವು ಏನು ಭಯ ಪಡಬೇಡ ಅಣ್ಣ, ನಾವಿದ್ದೀವಿ ಮಾಡಿ ಅಣ್ಣ ಅಂತಂದ್ರು ಮಗ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಮಾಡಿ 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 ಆಮೇಲೆ ಅರ್ಧ ಗಂಟೆಗೆ ಬಂದಿದ್ದು ಈಚ್ಕದು.
ಅರ್ಧ ಗಂಟೆ.
ನೀವು ಇವೇನೋ ಒಂದು ಲೈನು, ಎರಡು ಲೈನು, 10 ಲೈನು, ಅವೆಲ್ಲ ಮಂತ್ರಗಳು ಜಗ್ಗಲ್ಲ. ಹಾಕ್ಬೇಕು, ದಂಡಕ ಬೀಳ್ಬೇಕು. 88 ಲೈನ್ ಮಂತ್ರ ಹಾಕ್ಬೇಕು ಅದಕ್ಕೆ.
ಒಂದು ಪುಸ್ತಕ.
ಪುಸ್ತಕ ಹಾಕಬೇಕು. ಅದು 88 ಲೈನ್ ಯಾವಾಗ ಮಂತ್ರ ಅದು ಹಾಕ್ತಾ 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 ಏನಾಗ್ತದೆ ಅಂದರೆ, 88 ಲೈನ್ ಮಂತ್ರದಲ್ಲಿ ಅಮ್ಮನವ್ರದ್ದು ಇಡೀ ವಿಶ್ವರೂಪನೇ ಐತೆ ಅದರಲ್ಲಿ. ಅಮ್ಮನವ್ರದ್ದು ವಿಶ್ವರೂಪನೇ ಐತೆ ಅದು. ನೆಕ್ಸ್ಟ್ ಬೇಕಾದ್ರೆ ಅದು ಹೇಳ್ತೀನಿ ನೋಡ್ರಿ. ಅದು ಹೆಂಗೈತೆ ಅಂದರೆ, ಎಲ್ಲ ಅಮ್ಮನವರು ಈ ಪಾರ್ವತಿ ದೇವಿ ಯಾವ ರೀತಿ ಅವತಾರಗಳು ತಾಳಿದ್ರು, ಏನು ಎತ್ತ, ಕಾಳಿ, ಭದ್ರಕಾಳಿ, ಚಂಡಿ, ಚಾಮುಂಡಿ, ದುರ್ಗಿ, ಅರ್ಥ ಆಯ್ತಾ? ಈ ಥರ 108 ಅವತಾರಗಳು ಬರ್ತೈತೆ. ಆಮೇಲೆ ಆ ಮಂತ್ರನ ನಮ್ಗೆ ಪೂರ್ತಿ ಪ್ರಮಾಣವಾಗಿ ಅದು ನಮಗೆ ಇದಾಗಬೇಕು, ಏನಾಗಬೇಕು, ವಶ ಆಗ್ಬೇಕು ಮಂತ್ರ ಅದು. ನಾವು ಜಪ ಮಾಡಿ ಮಾಡಿ ಯಾವಾಗ ಆ ಮಂತ್ರ ಸಿದ್ಧಿ ಮಾಡ್ಕೊಂಡಿರ್ತೀವಿ, ಆ ಮಂತ್ರ ನಮಗೆ ಕರೆಕ್ಟಾಗಿ ಇವಾಗ ನಾವು ಕಣ್ಣು ಮುಚ್ಕೊಂಡ್ರೆ ಹೆಂಗಿರ್ತದೆ, ಕಣ್ಣು ಧ್ಯಾನ ಮಾಡಿದಾಗ ಆ ಮಂತ್ರದ ಪವರ್, ಆ ತಾಯಿ ಅವತಾರಗಳು ಇಲ್ಲಿ ಕಣ್ಣು ಮುಂದೆ ಅಲೆ ಹೊಡೆದಂಗೆ ಹೊಡಿತಾ ಇರ್ತದೆ ನಮಗೆ. ಆ ಮಂತ್ರ ಬಿಡ್ತಾ ಬಿಡ್ತಾ ಏನಾಗ್ತದೆ, ಅಮ್ಮನವ್ರ ಆ ರೂಪಗಳು ಆ ಇದು ಬರ್ತಾ ಇರ್ತದೆ ಮಂತ್ರದ ಮುಂದೆ. ನೀವು ಸರಿ ನಾನು ನೋಡ್ರಿ, ಸರಿ ಚೆಕ್ ಮಾಡ್ರಿ ಅದು. ಒಂದು ಸರಿ ನಾನು ಕೂತ್ಕೊಂಡದ್ದು ಆ ಮಂತ್ರ ಹೊಡಿಕ್ ಆಗ್ತಾ ಇದ್ದರೆ ಒಂಥರ ನಮಗೆ ಮೈ ರೋಮಾಂಚನ ಆಗ್ತಾ ಇರ್ತದೆ ಅದು. ಅಷ್ಟು ಪವರ್ ಇರ್ತದೆ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ಅಮ್ಮನವರು ಆ ಬಣ್ಣ, ಆ ವರ್ಣಗಳು, ಆ ತ್ರಿಶೂಲ, ಡಮೂರ್ಗ, ಶಂಕು, ಚಕ್ರ, ಆ ಅಮ್ಮನವ್ರು ಬರೋ ವೇಗಕ್ಕೆ ನಮಗೇನೆ ಒಂಥರ ಭಯಂಕರ ಇದಾತ, ಅಷ್ಟು ಇದಿರ್ತದೆ. ಆ ಪವರ್ ಮಾಡಿದ ಅದು ಆಗ್ತಾ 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 ಏನು ಬರ್ತದೆ, ಅದು ಇರಲ್ಲ, ಅದು ಫುಲ್ ಕಿತ್ತು ಎಂಥದೇ ಆಗಲಿ ಕಿತ್ಕೊಂಬಂದ್ಬಿಡ್ತದೆ. ಆವಾಗ ಬಂದಿದ್ದದು.
ಸೂಪರ್.
ಅದು ಒಂದು ಸರಿಗೆ ಎರಡು ಸರಿಗೆ ಬರಲ್ಲ, ಅದು ಇಷ್ಟು ಸರಿ ಅಂತ ಇರ್ತದೆ. 11 ಸರಿ ಹಾಕಬೇಕು. ಅದು ಎಷ್ಟು 88 ಲೈನು ಮಂತ್ರ 11 ಸರಿ ಹಾಕ್ಬೇಕಂದ್ರೆ ಎಷ್ಟು ಟೈಮ್ ತಗೊಂತದೆ, ಎಂಥದೇ ಆಗಲಿ ಆವಾಗ ಕಿತ್ಕೊಂಬರ್ತದೆ.
ತುಂಬ ಟೈಮ್ ಬೇಕು. ಹಾಂ, ಅಂದರೆ ಒಳಗಡೆ ಏನೂ ಇರಲ್ಲ ಅವಾಗ.
ನೀವು ಅಮ್ಮನವ್ರದ್ದು ಹಲವು ಏನದು, ಕಾಳಿ, ಭದ್ರಕಾಳಿ, ಚಂಡಿ, ಚಾಮುಂಡಿ, ದುರ್ಗಿ, ಅರ್ಥ ಆಯ್ತಾ?
ಎಲ್ಲ ಅವತಾರ.
ಎಲ್ಲ ಅವತಾರ, ರಕ್ತ ಚಾಮುಂಡಿ, ಪತಂಗಿರಿ, ಎಲ್ಲ ಅಮ್ಮನವರೇ ಬಂದ್ಬಿಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಎಲ್ಲ ರೂಪಗಳು.
ಎಲ್ಲ ರೂಪ. ಆಮೇಲೆ ವಿಷ್ಣುದು, ನಾರಾಯಣದು, ವಿಷ್ಣು ನಾರಾಯಣ, ಈಶ್ವರಪ್ಪನು, ಆಮೇಲೆ ಮುನಿಯಪ್ಪನು, ಸೂರ್ಯ ಎಲ್ಲನೂ ಅದ್ರಾಗ ತಗೊಂಡಿರ್ತದೆ.
ಹ್ಞೂ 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 ಹ್ಞೂ
ವೀರಭದ್ರನು, ಕಾಲಭೈರನು. ಅದ್ರಾಗ ನಾವು ಹೇಳ್ತೀವಲ್ಲ ಮಂತ್ರ, ನೀವು ಒಂದು ಸರಿ ನೋಡ್ರಿ ಅದು. ನಾನು ಹಾಕ್ತಾ ಇದ್ದ ಮೈ ಎಷ್ಟು ಬೆಂಕಿ ಇದ್ದಂಗೆ ಇರ್ತದೆ ನಮಗೆ ಮೈ ಅವಾಗ
ಅಂದರೆ ಏನೋ ಒಂದು ತುಂಬ್ತದೆ.
ತುಂಬ್ತದೆ. ಅಮ್ಮನವ್ರದ್ದು ಆ ರೂಪ, ಅದು ತ್ರಿಶೂಲ ಡಮ್ಮರ್ಗೆ ಎತ್ಕೊಂಡು ಅಲ್ಲೇ ಬರ್ತಾ ಇದ್ದರೆ ಅಷ್ಟು ಬಿರ್ಸಾಗಿ ಬರ್ತೈತೆ ಅದು, ಅಷ್ಟು ಕೆಪಾಸಿಟಿನಾಗ ಬರೋದು ಮಂತ್ರ ಅದು.
ಹ್ಞೂ ಹ್ಞೂ ಸೂಪರ್.
ಅದು ಆಗ್ತಾ ಇದ್ದಾಗ ಏನಾಗ್ತದೆ, ಇದು ಎಂಥದೇ ಆಗಲಿ ಸಾಕಪ್ಪ ನನ್ನ ಬಿಟ್ಬಿಡ್ಬೇಕು ಅನ್ಸ್ತದೆ ಅವಾಗ ಅದು.
ಹ್ಞೂ ಹ್ಞೂ ಓಕೆ.
ಆವಾಗೇ ಶರಣಾಗೋದು ಅದು. ಆವಾಗ ಬಂದಿದ್ದಿದ್ದು ಈಚೆಗೆ ಅದು.
ಹ್ಞೂ
ಆವಾಗ ಹೇಳುತ್ತು, ನಾನು ಎಲ್ಲಿ ಏನು ಯಾವನು ಕದಲ್ಸೋಕ್ಕಾಗಿಲ್ಲ, ನೀನು ಹಿಡ್ದೆ ಅಂತೇಳಿ ಆವಾಗ ಹೇಳ್ತದೆ.
ಹ್ಞೂ ಹ್ಞೂ
ಅಲ್ಲಿ ಕಾಳಿನೂ ಚಾಮುಂಡಿ ನನ್ನ ತುಳಿದ್ಲು, ಅದರಲ್ಲಿ ಹೇಳ್ತೈತೆ ನೋಡಿ ಅದು.
ಓಕೆ ಓಕೆ ಹಾಂ
ಅಮ್ಮನವ್ರು ನನ್ನ ತುಳಿದ್ರು, ಇಲ್ಲ ಎಂತೆಂಥ ಜಾಗ್ಲಾಗಿ ಯಾವನು ಅಲ್ಲಾಡ್ಸೋಕ್ಕಾಗಿಲ್ಲ, ಇಲ್ಲಿ ಬಂದು ನಾನು ಸಿಕ್ಕೋದೆ ಅಂತೇಳಿ ಆವಾಗ ಅದು ಈಚೆಗೆ ಬರೋದು. ಆವಾಗ ಅದ್ರ ಇನ್ನೂ ಏನೇನು ಇಟ್ಕೊಂಡಿರ್ತದಲ್ಲ, ಆವಾಗ ಮತ್ತೆ 3 ಈಚೆಗೆ ತೆಗಿತದದು.
ಓಕೆ, ಹಾಂ,
ಅಷ್ಟು ಕೆಪಾಸಿಟಿ ಮೇಲೆ ತೆಗೆದಿದ್ದದು. ಆವಾಗ ತೆಗೆದು ಹಿಡಿದು ಆಮೇಲೆ ಅದಕ್ಕೆ ಏನು ಕೇಳ್ತಾ ಇದೆ ಅಂತಂದರೆ, ನನಗೆ 3 ಕೋಳಿ ಬೇಕು, 1 ಸೇರು ಅನ್ನ ಬೇಕು, 1 ಚಿಪ್ ಬಾಳೆಹಣ್ಣು ಬೇಕು, 1 ಮಾರು ಮಲ್ಲಿಗೆ ಬೇಕು, ನನಗೆ ಇಷ್ಟು ಕೊಡಪ್ಪ, ನಾನು ಹೋಗ್ಬಿಡ್ತೀನಿ, ನಿನ್ನ ಸವಾಸನೆ ಬೇಡ ಅಂತೇಳಿ.
ಹ್ಞೂ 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 ಓಕೆ.
ಅದು ನಮಗೆ ಇದು ತಗಂತದೆ.
ಹ್ಞೂ ಹ್ಞೂ
ಆವತ್ತೇ ಆವಾಗ ಕರೆಸಿ ಆಮೇಲೆ ದಿನ ಟೈಮು ಎಲ್ಲ ಅದು ಕೇಳ್ತೈತೆ. ಆ ದಿನ ಅಂದರೆ ಅದು ಅಮಾವಾಸ್ಯೆ ಹಿಂದು ಮುಂದು ಅಂತ ಮೊನ್ನೆ ನೀವು ಫೋನ್ ಮಾಡ್ಬೇಕಂತ ನಾನು ಹೇಳ್ದ್ನಲ್ಲ, ಈ ಥರ ಅದು ಬಿಡಿಸ್ಬೇಕು, ಇದು ಭಯಂಕರ ಐತೆ ಇದು ಅಂತೇಳಿ ಆವಾಗ ಅದು ಕ್ಲಿಯರ್ ಮಾಡಿ ಕಳಿಸಿದ್ದದು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಥರ ಮೈ ರೋಮಾಂಚನ ಅದು. ಸುಮ್ಮನೆ ಕೆಲವ್ರು ಹೇಳ್ಬೋದು, ನಾ bramha rakshasi ಬಿಡಿಸ್ದೆ, ಅದು ಬಿಡಿಸ್ದೆ.
ಹ್ಞೂ
bramha rakshasi ಅಂತಂದರೆ ಅದೇನು ಬ್ರಹ್ಮಶಕ್ತಿ ಅದು.
ಹ್ಞೂ ಹ್ಞೂ
bramha rakshasi ಅಂದರೆ ಬ್ರಹ್ಮ ಸಮಾನವಾಗಿರ್ತದೆ ಅದು, ಅದೇನು ಕಡಿಮೆ ಇರಲ್ಲ.
ಬಟ್ ಇಲ್ಲಿ ಕೆಲವು ಏನಾದರೂ ನಾನೇ bramha rakshasi ಅಂತೇಳಿ ಸಣ್ಣ ಪುಟ್ಟ ಆತ್ಮಗಳು ಏನಾದರೂ ಆ ಥರ ಹೇಳ್ತಾವ, ಸುಳ್ಳೇಳಿ ಸುಳ್ಳೇಳಿ ಏನಾದರೂ ಹೋಗಿರ್ತಾವ ಆಚೆ.
ಅವೆಲ್ಲ ಸುಳ್ಳು, ಸುಳ್ಳು ಹೇಳೋದು ಅದು. ಹೌದೌದು, ಒರ್ಜಿನಲ್ಲು.
ಒರಿಜಿನಲ್ ಇರೋದು ಅದು ಹೇಳಿರಲ್ಲ.
ನೀವು ಈ choudi ನೋಡ್ರಿ, ಈಗ ನೆಕ್ಸ್ಟ್ ಇದರಲ್ಲಿ ಆಲ್ಮೋಸ್ಟ್ ನಮ್ಮ ವೀಡಿಯೋದಲ್ಲಿ ಒಂದು ಕಳಿಸಿದ್ದೀನಿ ಅದು.
ಹಾಂ. ಹ್ಞೂ ಹ್ಞೂ
ಆ choudi ಹೆಂಗೆ ಅಂತಂದರೆ ಯಾವೊಂದಕ್ಕೂ ಭಯ ಬೀಳಲ್ಲ ಅದು. ಅದು ಬಂತಂದರೆ ಬಲಿ ತಗೊಳ್ಬೇಕದು.
ಹ್ಞೂ
ನೀ ಯಾವ ಮಂತ್ರನ ಹಾಕು ಏನನ್ನ ಹಾಕು ತಗೊಳಲ್ಲ ಅದು, ಅಷ್ಟು ಕೆಪಾಸಿಟಿನಾಗ ಬರ್ತೈತೆ ಅದು.
ಹ್ಞೂ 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 ಹ್ಞೂ
ಬ್ರಹ್ಮರಾಕ್ಷಸಿಗಳ ಇದರಲ್ಲಿ ರಾಕ್ಷಸರಲ್ಲಿ 100 ವಿಧ ಐತೆ ಇದು.
ಹ್ಞೂ
ಕೆಲವ್ರಿಗೆ ಗೊತ್ತೇ ಇಲ್ಲ, ಯಾವ ಆತ್ಮ ಪ್ರೇತ ಅಂತ ಹೇಳ್ತಾರೆ.
ಹ್ಞೂ
ಬ್ರಹ್ಮ ರಾಕ್ಷಸಿ ಪಿಶಾಚಿಕ್ಕಿಂತ ದೊಡ್ಡದದು, ಬ್ರಹ್ಮನ್ ಸಮಾನ ಕೂತಿರ್ತದದು.
ಹ್ಞೂ. ಸೊ ಅಷ್ಟು ಪವರ್.
ಅಷ್ಟು ಪವರಾಗಿ ನೀನು ಆ ಪವರ್ನ ತೆಗಿಬೇಕಂದ್ರೆ ನಿನ್ನ ಪವರ್ ಎಷ್ಟಿರ್ಬೇಕಿಲ್ಲಿ. ನಿನ್ನ ಪವರ್ ಇಲ್ಲ ಅಂತಂದಾಗ ನೀನು ಇಲ್ಲಿ ಶೂನ್ಯ ಆಗೋತೀಯ, ಮತ್ತು ಅದ್ರ ಕೈಯಾಗ ಏಟುಗಳು ತಿನ್ಕೊಂಡು ನೀನು ಓಡೋಗ್ಬೇಕು.
ಹ್ಞೂ. ಸೊ ನಮ್ಮಿಂದ ಆ ಥರದ್ದೊಂದು ಶಕ್ತಿ ದೊಡ್ಡದು ದೈತ್ಯವದಿರಬೇಕು, ಆವಾಗಲೇ ಆ ಶಕ್ತಿ ಮುಂದೆ ಶರಣಾಗೋದು.
ಇರ್ಬೇಕಿಲ್ಲಿ. ಅದೇ ನಾನು ಹೇಳ್ದ್ನಲ್ಲ, ಅದು ನೀನು ಕೂತ್ಕೊಂಡು ಮಂತ್ರ ಹಾಕ್ತಾಯಿದ್ರೆ ನೀನು ಬೆಂಕಿ ಇರ್ಬೇಕಲ್ಲಿ, ನಿನ್ನಿಂದ ಅಮ್ಮನ ಶಕ್ತಿ ಇರಬೇಕು.
ಹ್ಞೂ
ಕಣ್ಣು ಮುಚ್ಚುತ್ತಾ ಇದ್ದರೆ ಆ ತಾಯಿ ಆ ರೂಪಗಳು ಆ ಇದು ಅಮ್ಮನವ್ರ ಅವತಾರಗಳು ಬರ್ತಾ ಇರಬೇಕು.
ಹ್ಞೂ ಹ್ಞೂ
ಆವಾಗ ಬಂದಾಗ ಅಮ್ಮನ ಏನು ಮಾಡ್ತಾಳೆ, ಅದನ್ನು ಬೆಂಕಿ ಬಿಟ್ಟಂಗೆ ಬಿಡ್ತಾ ಇರ್ತಾಳೆ ಅಲ್ಲಿ. ಬೆಂಕಿ ತ್ರಿಶೂಲ ಬಿಟ್ಟಂಗೆ ಒಳಗಡೆ ಓದ್ತಾ ಓದ್ತಾ ಅವನಿಗೆ ಇರೋಕ್ಕಾಗಲ್ಲ ಅದು.
ಹ್ಞೂ ಕಿತ್ಕೊಂಡ್ಬರುತ್ತೆ.
ಆವಾಗ ಕಿತ್ಕೊಂಡೇನು ಬೇಡ ಬಿಟ್ಬಿಡಪ್ಪ ಅಂತ ಹೇಳ್ಬೇಕು.
ಹ್ಞೂ
ನೀನೇನು ಡಮ್ಮಿ ಕ್ಯಾಂಡಿಡೇಟ್ ಆದೆ ಅಂತಂದ್ರೆ ನಿನ್ನ ಕತೆ ಮುಗೀತದು.
ಹೊಡೆದಾಗ್ತದೆ. ಸೊ ತುಂಬ ಇದು ಒಂಥರ ಅಂದರೆ ಆ ಒಂದು ವಿಚಾರ ಹೇಳ್ತಾ ಇದ್ರೇ ಒಂದು ಸೀನು ಆ ಏನು ಆ ಒಂದು ತೆಗಿಬೇಕಂದ್ರೆ ಅಲ್ಲಿ ತುಂಬ ಧೈರ್ಯ ಬೇಕಾಗ್ತದೆ.
ಈ ಥರ ಇರೋದು. ಮೈ ರೋಮಾಂಚನ ಆಗ್ತದೆ. ಹೌದು, ಓ ಧೈರ್ಯ ಬೇಕು ಇವೆಲ್ಲನೂ.
ಸ್ವಲ್ಪ ನಮ್ಮಲ್ಲಿ ವೀಕ್ನೆಸ್ ಇದ್ದರೆ 100% ಅದು ಕದ್ಲಲ್ಲ, ನಮಗೆ ಡ್ಯಾಮೇಜ್ ಆಗುತ್ತೆ.
ಹೌದು.
ಸೊ ಕಷ್ಟವಾದ ಕೆಲಸ ಇದು.
ಆಮೇಲೆ ಕೆಲವು ನಾವು ಹೇಳ್ತೀವಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಒಬ್ಬರು ನಮಗೆ ಬೆಂಗಳೂರಲ್ಲಿ ಕೆಲವರು ಹೇಳ್ಬೋದು, ಅಂದರೆ ನಮಗೆ ಇವೆಲ್ಲ ನಾವು ನಂಬಲ್ಲ ಮಾಡಲ್ಲ, ಇದೆಲ್ಲ ಬುಟ್ಟಾಟಿಕೆ, ಇವೆಲ್ಲ ಸುಳ್ಳು ಇಲ್ಲ ರೀ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಕೆಲವು ಯಾಕಂತಂದ್ರೆ ಕೆಲವು ವಿಚಾರಗಳು ನಾವೇ ನಂಬಲ್ಲ.
ಹೌದು.
ಇಷ್ಟೆಲ್ಲ ಮಾಡಿರ್ತೇವೆ, ಇದು ಈ ಥರನೂ ಆತೈತೆ ಅಂತ ಹೇಳ್ತೀವಿ. ಅಂದರೆ ಅದು ಅನುಭವ ಪಟ್ಟಾಗ, ಅವನಿಗೆ ಏಟು ಬಿದ್ದಾಗ, ಅವನ ಮೈನಿಂದ ಬ್ಲಡ್ ಈಚೆಗೆ ಬಂದಾಗ ಆವಾಗ ಅವನಿಗೆ ಅನುಭವ ಗೊತ್ತಾಗೋದು.
ಏಟು.
ಏಟು ಇದು ಪರ್ಫೆಕ್ಟ್ ಏಟಪ್ಪ. ಈಗ ನಮ್ಮದು ಇದೇ ಇದರಲ್ಲಿ ಇದು ಅವ್ರು ಎಷ್ಟು ಕಷ್ಟ ಬಿದ್ದಿದ್ದಾರೆ. ಇನ್ನೊಬ್ಬರು ಬಿಲ್ಡರ್ಸ್ ಬಂದಿದ್ರು, ಅವರು ನೂರಾರು ಕೋಟಿ ಅವ ಈಚೆಗೆ ಬರಕ್ಕೆ ಹೇಳ್ತಾನೀಗ, ಗಡ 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 ನದರ್ತಾನೀಗ. ಏನಣ್ಣ ನೀನು ಇಷ್ಟು ಇದ್ರಿದ್ದೀಯಾ, ಏನಣ್ಣ ನಿನ್ನ ಕೆಪಾಸಿಟಿ? ಅಯ್ಯೋ ನೀವು ಸುಮ್ಮನೆ ಇರೋ ಗುರುಗಳೇ, ನಿಮ್ಗೆ ಅರ್ಥ ಆಗಲ್ಲ. ನನ್ನ ಅವಾಗೆಲ್ಲ ನನ್ನ ಕೆಪಾಸಿಟಿ, ನನ್ನ ರೇಂಜು ಸಾರ್. ಅವರು ಒಂದು ಬಟ್ಟೆ 25,000 ರೂಪಾಯಿ ಅಂತ ಒಂದು ಜೊತೆ ಅವರು ಅವರು ಅಷ್ಟು ಕೆಪಾಸಿಟಿನಾಗಂತ ಆಗ್ತಾಯಿದ್ದು.
ಸ್ಟ್ಯಾಂಡರ್ಡ್.
ಅವರು ಈಗ ಆ ಬಟ್ಟೆ ಎಲ್ಲೋಯ್ತು, ಆ ಕ್ವಾಲಿಟಿ ಎಲ್ಲೋಯ್ತೋ, ನನಗೆ ಸುಮ್ಮನೆ ಇರೋ ಗುರುಗಳೇ, ನಾನು ಈಚೆಗೆ ಬರೋಕ್ಕಾಗಲ್ಲ, ನೀವು ಸ್ವಲ್ಪ ಅಲ್ಲಿ ಒಂದು ಮನೆಗೆ ಓದಬೇಕಾದ್ರೆ ನೀವು ಇನ್ನೂ ಇರ್ರಿ ಇರ್ರಿ ಅಂತೇಳಿ 1 ಅವರ್ ಕೂತ್ರಿಸ್ಕೊಂಡಿದ್ದಾರೆ. ಅಣ್ಣ ನಾವು ಇಲ್ಲೇ ಕೂತ್ಕೊಂಡ್ರೆ ನಿನ್ನೆ ನೋಡ್ಕೊಂಡು ಇರ್ಬೇಕಾಗ್ತದೆ ಅಣ್ಣ, ನಾವು ಹೆಂಗಣ್ಣ ಕೆಲ್ಸಗಳು ಅಂತಂದ್ವಿ. ಆ ಥರ ಇದು ನಡ್ಕ ಹುಟ್ಸ್ಬಿಟ್ಟವ್ರೆ ಅವ್ರಿಗೆ.
ಸೊ ಆ ಥರದ್ದೊಂದು ಶಕ್ತಿನ,
ಆ ಥರ ನಡ್ಕ ಅದು, ಆ ಥರ ಮಾಟ ಮೋಡಿ ಮಾಡಿ, ಆ ಥರ ಅವ್ರಿಗೆ ಪ್ರಯೋಗ ಮಾಡಿ ಅವ್ರು ಈಚೆಗೆ ಬರೋಕ್ಕೆ ಭಯ, ಆ ಥರ ಮಾಡಿದ್ದಾರೆ ನೋಡಿ. ಅದಕ್ಕೆ ಹೇಳೋದು ನಾವೇನು ಹೇಳ್ತೀವಿ ಅಂತಂದರೆ, ಯಾವುದೂ ಅಷ್ಟೇ ನಾವು ಡೈರೆಕ್ಟಾಗಿ ಇದಿಲ್ಲ ಅನ್ನೋದಲ್ಲ, ಇದ್ರ ಬಗ್ಗೆ ನೀಟಾಗಿ ತಿಳ್ಕೊಳ್ರಿ, ಸರ್ಚ್ ಮಾಡಿರಿ, ಆವಾಗ ಗೊತ್ತಾಗ್ತೈತಿ ಇದೋ ಇಲ್ಲ ಅಂತೇಳಿ.
ಇದೆಯೋ ಇಲ್ಲೋ
ಇದ್ರದ್ದು ಅನುಭವ ಇದು, bramha rakshasi ಅನುಭವ ಹಿಂಗೆ ಅವ್ರಿಗೆ. ಅವ್ರ ಲೈಫಲ್ಲಿ ಈ ಎಲ್ಲ ಕಳ್ಕೊಂಬಿಟ್ಟಿದ್ದಾರೆ ಅವರು. ಮನುಷ್ಯನಿಗೆಲ್ಲ ಸುಖ ನೆಮ್ಮದಿ ದುಡ್ಡು ಕಾಸು ಎಲ್ಲ ಬೇಕು, ಎಲ್ಲ ಕಳ್ಕೊಂಡು ಇವತ್ತು ಅನಾಥೆ ಪಾಪ ಆ ಥರ ಈಚೆಗೆ ಬಂದು ಆ ಮಕ್ಕಳು ನೋಡ್ರಿ, ಅದು ಎಷ್ಟು ಕೆಲಸ ಕೊಟ್ಟದೆ ಸಾರ, ಅಮ್ಮನ ತಗೊಂಡು ಹೋಗ್ಲೇಬೇಕು ಅಂತೇಳಿ ಚಾಲೆಂಜ್ ಮಾಡಿ ಮಕ್ಕಳು ದೊಡ್ಡವರಾದ ಮೇಲೆ ಮಗಳನ್ನ ಬೇಕಂತಲೇ ಅದು ಲವ್ ಮಾಡಿಸಿ ಅದನ್ನು ಆ ಮಗುವನ್ನ ಮನೆ ಬಿಟ್ಟು ಕಳಿಸ್ತು, ಮನೆ ಹಾಳು ಮಾಡಬೇಕು, ಮತ್ತು ಗಂಡನಿಂದ ದೂರ ಮಾಡ್ತು.
ಮನೆ ಹಾಳು ಮಾಡಬೇಕು,
ಬೇರೆ ಎರಡೇ ಮಕ್ಕಳು, ಫಸ್ಟು ಒಂದು ಇದಾಯಿತು, ಮತ್ತು ಅಲ್ಲಿಂದ ದೂರ ಬಂದರು, ಎರಡನೇ ಇದಾಯಿತು. ಮತ್ತು ಗಂಡ ಬಿಟ್ಟೋದ್ನು. ಸೊ ಮನೆಯವರು ಯಾರೋ ಅವರು ಬಾಮಯರು ಮಕ್ಕಳು ಯಾರೂ ಅವ್ರಿಗೆ ಇದು ಮಾಡಿಲ್ಲ, ಇವ್ರ ತಾಯಿ ತಂದೆನೂ ಕೈ ಹಿಡ್ದಿಲ್ಲ. ಆ ಅಮ್ಮ ಹೆಣ್ಣಿಂಗ್ಸ್ ಬಂದು ಅಂದರೆ ಏನಂತಂದರೆ ಒಂದು ದೈವ ಆಶೀರ್ವಾದನ ಇಲ್ಲ ಆ ತಾಯಿ ಏನೋ ಹುಟ್ಟಿರೋ ಟೈಮು ಇಲ್ಲ ಗಳಿಗೆ ಏನೋ ತಾಯಿ ಆಶೀರ್ವಾದ ಇರ್ಬೋದು, ಅಷ್ಟು ಮಾತ್ರ ಇವತ್ತು ಒಂದು ಗಂಡಸ್ಗಿಂತ ಹೆಚ್ಚಾಗಿ ಒಂದು ಮನ್ಸನ್ನ ಕಲ್ಲು ಬಂಡೆ ಥರ ಮಾಡಿ ಇವತ್ತು ಆ ಮಟ್ಟಕ್ಕೆ ಬದುಕಿ ಇವತ್ತು ಮಗು ಇವತ್ತು ಮಕ್ಕಳಿಗೆ ಮದುವೆ ಮಾಡಬೇಕು. ಒಂದು ಹೆಣ್ಣು ಮಗು ಹೇಳ್ತೀವಲ್ಲ, ಲವ್ ಮಾಡಿ ಈ ಥರ ಅದು ಕೊಡ್ತು ಕೆಲಸ, ಆದರೆ ಎಲ್ಲ ಡೀಟೇಲ್ಸ್ ಅದೇ ಐತಿದೆ. ಆ ಥರ ಮಾಡಿ ಮನೇನ ಹಾಳು ಮಾಡಿ ಆಯಮ್ಮನ್ನು ತಗೊಳ್ಬೇಕು ಅಂತೇಳಿ ಸುಮಾರು ಸರಿ ದಬ್ಬೈತೆ, ಸುಮಾರು ಸರಿ ಗಾಡಿಗಳಕ್ಕ ಲಾರಿಗಳಕ್ಕೆ ಹೋಗ್ಬೇಕಾದ್ರೆ ತಲೆ ಕೊಡೋಣ, ಚಚ್ಕೊಂಬಿಡೋಣ, ಬಿದ್ದೋಗೋಣ, ಎಷ್ಟೋ ಎಲ್ಲ ಆಗೈತೆ.
ಇವೆಲ್ಲ ಆಗಿದೆ ಅವ್ರಿಗೆ,
ಆದರೂ ಒಂದು ದೈವ ಅನುಗ್ರಹದ ಮೇಲೆ ಎಲ್ಲೋ ಒಂದು ಕಡೆ ಅದೇನು ಹೇಳ್ತಾರಲ್ಲ, ಕೊಲ್ಲೋ ದೇವರು ಯಾವಾಗ ಬಂದು ಚಾಕ ಇಟ್ಕೊಂತ ಇದ್ರು, ಯಾವಾಗ ಒಂದು ಸರಿ ಕಾಪಾಡೋ ದೇವರು ಒಂದು ಸರಿ ನಮಗೆ ಹಂಗೆ ಜೀವ ರಕ್ಷಣೆ ಕೊಟ್ಟೈತೆ ಅಂತೇಳಿ ಈ ಥರ ಅನುಭವ ಇದು.
ಸೊ ವೀಕ್ಷಕರೇ, ತುಂಬಾ ಭಯ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಆತ್ಮಗಳು ಇಲ್ಲ ಮನೆಯಲ್ಲಿ ಏನೋ ಒಂದು ಕೆಡುಕೋ ದೋಷಗಳು ಇಂಥವುಗಳನ್ನ ಸಿಂಪಲ್ಲಾಗಿ ತೆಗೆದಾಕ್ಬಿಡ್ತಾರೆ, ಅದೇನು ಅಷ್ಟು ಕಷ್ಟ ಆಗಲ್ಲ. ಬಟ್ ಈ ಥರದ್ದು ಏನಾದರೂ bramha rakshasi ಅಂತ ಹೇಳಿದ್ರು, ಆ ಥರದ್ದೊಂದು ದುಷ್ಟಶಕ್ತಿ ದೈತ್ಯ ಶಕ್ತಿ ಬಂದಾಗ ಸಾಮಾನ್ಯವಾಗಿ ಎಂಥ ಮಾಂತ್ರಿಕರಿಗಾದರೂ ಸರಿ, ಎಂಥ ಪುರೋಹಿತರು ಪೂಜಾರಿಗಳಿಗೂ ಯಾರಿಗೇ ಆದರೂ ಭಯ ಅನ್ನೋದಿರುತ್ತೆ. ಯಾಕಂದರೆ ಆ ಶಕ್ತಿ ಅಷ್ಟು ಕ್ರೂರವಾಗಿರುತ್ತೆ. ಸೊ ಇದ್ರದ್ದು ಎಫೆಕ್ಟ್ಗಳಾಗಿರೋರು ಸಾಕಷ್ಟು ಜನ ಮಾಂತ್ರಿಕರು ಈ ಫೀಲ್ಡೇ ಬಿಟ್ಟು ಆಚೆ ಹೋಗಿರೋರನ್ನ ಗಮನದಲ್ಲಿದ್ದಾವೆ. ಸಾಕಷ್ಟು ಜನ ಈ ಫೀಲ್ಡೇ ಬಿಟ್ಟಿದ್ದಾರೆ, ಆ ಥರದ ಎಫೆಕ್ಟು ಅವ್ರ ಕುಟುಂಬಗಳಿಗೆ ಆಗಿರ್ತವೆ. ಬಟ್ ಅಂಥ ಒಂದು ದೈತ್ಯ ಶಕ್ತಿ ಮುಂದೆ ಕೂತು ಅದನ್ನು ರಿಮೂವ್ ಮಾಡೋದಂದರೆ ಸಾಮಾನ್ಯ ಚಿಕ್ಕ ವಿಚಾರ ಅಲ್ಲ. ಸೊ ಆ ಥರದ್ದೊಂದು ಕೇಸು raghavendra ಅವರು ಅಟೆಂಡ್ ಮಾಡಿರೋದು. ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ವಿಡಿಯೋ ಬಿಫೋರ್ ನಾನು ತೋರಿಸಿದ್ದೀನಿ. ಸೊ ಇದು ಒಂದಷ್ಟು ಗ್ರೇಟ್ ವಿಚಾರಗಳನ್ನ ನಾವು ಅದರ ಅನುಭವಗಳನ್ನ ತೊಂದರೆಯಲ್ಲಿದ್ದವ್ರನ್ನ ಅವ್ರನ್ನೆಲ್ಲ ತೋರಿಸಿ ಮಾತಾಡಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.
ನಮಸ್ಕಾರ.